Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. B P L ration card ದಾರರು ನೀವೇನಾದರೂ ಹಾಗಿದ್ರೆ ನಿಮ್ಮ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ಬೋದು. ಹತ್ತು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದೆ ಅಂತಾನೆ ಹೇಳ್ಬೋದು. ದಿನಕ್ಕೆ ಐವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸೊ ಇನ್ನು ಮುಂದೆ ಹಾಗಿದ್ರೆ ಉಚಿತ ಅಕ್ಕಿ ಸಿಗೋದಿಲ್ಲ, ಉಚಿತ ಅಕ್ಕಿ ಹಣ ಸಿಗೋದಿಲ್ಲ. ಇನ್ನು ಮುಂದೆ ನೀಡ್ತೀವಿ ಅಂತ ಹೇಳಿರುವಂತಹ ಒಂದು ಉಚಿತ ಕಿಟ್ ಏನಿದೆ, ಸೊ ಆ ಒಂದು ಕಿಟ್ ಕೂಡ ಸಿಗೋದಿಲ್ಲ. ಸೊ ಹಾಗಿದ್ರೆ ಏನು ಇದರ ಒಂದು ಕತೆ ಏನು ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಜೊತೆಗೆ ಈ ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಪ್ರತಿಯೊಬ್ಬರು ಕೂಡ B P L ration card ಅನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಅವರು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಹತೆಯನ್ನು ಪಡ್ಕೊಂಡಿದ್ರು ಕೂಡ ನಮಗೆ ಎ ಪಿ ಎಲ್ ration card ಬೇಡ, ನಮಗೆ ಬಿ ಪಿ ಎಲ್ ರೇಷನ್ ಕಾರ್ಡೇ ಬೇಕು ಅಂತ ಪ್ರತಿಯೊಂದು ಫಲಾನುಭವಿಗಳು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ತಿದ್ದಾರೆ. ಹಾಗಿದ್ರೆ ಹತ್ತು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಏನ್ ಕಾರಣಕ್ಕೋಸ್ಕರ ಇಲ್ಲಿ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂತ ನಿಮಗೆ ಕ್ವಶನ್ ಮಾರ್ಕ್ ಕಾಡ್ಬೋದು. ಏನ್ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾರೆ ಅಂತ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೋಬೇಕು ಅಂತ ಅಂದ್ರೆ ಒಂದು ಕೆಲವೊಂದು ಮಾನದಂಡಗಳನ್ನ ಸರ್ಕಾರ ವಿಧಿಸಿತ್ತು ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಗೊತ್ತೇ ಇದೆ, ನಿಮ್ಗೆ ನಿಮ್ಮ ಹತ್ರ ಏನಾದ್ರೂ ನಾಲ್ಕು ಚಕ್ರದ ವಾಹನ ಇದ್ರೆ ಸೊ ಅಂತವ್ರಿಗೂ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ ಅನ್ನ ವಿತರಣೆ ಮಾಡೋ ಹಾಗಿಲ್ಲ. ಅದಾದ್ಮೇಲೆ ನಿಮ್ಗೆ ಏನಾದ್ರೂ ಇನ್ಕಮ್ ಏನಿದೆ, ಸೊ ವರ್ಷದ ವಾರ್ಷಿಕ ಆದಾಯ ಏನಿದೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ರೆ ನಿಮಗೂ ಕೂಡ ರೇಷನ್ ಕಾರ್ಡ್ ಅನ್ನ ಮಾಡಿಸೋ ಹಾಗಿಲ್ಲ. ಅದಾದ್ಮೇಲೆ ನಿಮಗೆ ಜಮೀನು ಇಷ್ಟಿರ್ಬೇಕು ಅಂತಾನೆ ಅಲ್ಲಿ ಮಿನಿಮಮ್ ಮಾನದಂಡದ ಒಳಗಡೆ ಅವರು ಕೂಡ ಸೇರಿಸಿದ್ದಾರೆ. ಸೊ ಅದಕ್ಕಿಂತ ಜಾಸ್ತಿ ಇದ್ರೆ ಅಲ್ಲೂ ಕೊಡೋ ಹಾಗಿಲ್ಲ. ಇನ್ನ ಜೊತೆಗೆ ನಿಮ್ಗೆ ಏನಾದರೂ ಸೈಟ್ ಇದ್ದು ತರ್ಟಿ ಫಾರ್ಟಿ ಸೈಟ್ ಇದ್ದು ಸೊ ಆ ಒಂದು ತರ್ಟಿ ಫಾರ್ಟಿ ಸೈಟ್ಗೆ ನೀವು ಕಂಪ್ಲೀಟ್ ಮನೆಯನ್ನ ನಿರ್ಮಿಸ್ಕೊಂಡಿದ್ದೀರಾ ಅಂತಂದ್ರೆ ನಿಮಗೂ ಕೂಡ ಇಲ್ಲಿ B P L ration card ಅನ್ನ ಪಡೆಯುವಂತಹ ಒಂದು ಅರ್ಹತೆ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದು ಅಂತ ಅಂದ್ರೆ ಇವಾಗ ಒಂದು ರೇಷನ್ ಕಾರ್ಡ್ ಅಲ್ಲಿ ಒಬ್ರು ಮುಖ್ಯಸ್ಥರು ಇರ್ತಾರೆ. ಸೊ ಮುಖ್ಯಸ್ಥರು ಗೌರ್ಮೆಂಟ್ ಕೆಲಸದಲ್ಲಿ ಇಲ್ಲ, ಆದ್ರೆ ಇನ್ನು ಉಳಿದಂತಹ ನಾಲ್ಕು ಜನದಲ್ಲಿ ಒಬ್ರು ಯಾರಾದ್ರೂ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರೂ ಕೂಡ ನಿಮ್ಗೆ ಏನಾಗುತ್ತೆ, B P L ration card ಅನ್ನ ವಿತರಣೆ ಮಾಡೋ ಹಾಗಿಲ್ಲ. ಸೊ ಯಾಕೆ ಅಂತ ಅಂದ್ರೆ ನೀವು ಟ್ಯಾಕ್ಸ್ ಪೇ ಮಾಡ್ತಿರ್ತೀರಾ, ಸೊ ಜಿ ಎಸ್ ಟಿ ಕೂಡ ಪೇ ಮಾಡ್ತಿರ್ತೀರಾ. ಸೊ ಹಾಗಾಗಿ ಏನಾಗುತ್ತೆ ಅಂತ ಅಂದ್ರೆ ನೀವು ರೇಷನ್ ಕಾರ್ಡ್ ಅನ್ನ ಪಡೆಯೋ ಹಾಗಿಲ್ಲ. ಮುಖ್ಯಸ್ಥರು ಕೆಲಸದಲ್ಲಿಲ್ಲ, ಇವ್ರ ಕೆಲಸದಲ್ಲಿದ್ರೆ ಏನು ಅಂತಂದ್ರೆ ಅವರು ಕೂಡ ರೇಷನ್ ಕಾರ್ಡ್ಗೆ ಸೇರಿರ್ತಾರೆ. ಸೊ ಅವ್ರಿಗೂ ಕೂಡ ಸರ್ಕಾರದಿಂದ ಸೌಲಭ್ಯ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಆ ರೀತಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದಾಗಿ ಸರ್ಕಾರ ಹೇಳಿದೆ ಅಂತಾನೆ ಹೇಳ್ಬೋದು. ಸೊ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, ಈಗ ತರ್ಟಿ ಫಾರ್ಟಿ ಮನೆಗೇನೋ ಸೈಟ್ ಕಟ್ಕೊಳ್ತೀವಿ, ಇರೋ ಜಾಗ ಅಷ್ಟೇನೆ, ಅಷ್ಟಕ್ಕೂ ಮನೆ ಕಟ್ಕೊಳ್ದಲೆ ನಾವು ಬೇರೆಯವ್ರಿಗೆ ಬಿಟ್ಕೊಡೋದಕ್ಕಾಗುತ್ತಾ ಅಥವಾ ಅರ್ಧ ಮನೆಯನ್ನ ಕಟ್ಟೋದಕ್ಕಾಗುತ್ತಾ? ಮನೆ ಕಟ್ಟೋದು ನಮ್ ಕನಸು ಅಂತಾನೆ ಹೇಳ್ಬೋದು. ಇನ್ನ ವಾರ್ಷಿಕ ಆದಾಯ ಅಂತ ಅಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿರಬಾರ್ದು ಅಂತ ಅಂದ್ರೆ ಎಂತ ಕಡು ಬಡವರಾಗಿದ್ರು ಕೂಡ ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಆದಾಯವನ್ನ ಗಳಿಸ್ತಾರೆ ಅಂತಾನೆ ಹೇಳ್ಬೋದು. ಕೂಲಿ ಮಾಡೋ ಕೂಲಿ ಕಾರ್ಮಿಕರು ಕೂಡ ಹಣವನ್ನ ಜಾಸ್ತಿ ಗಳಿಸ್ಕೊಳ್ತಾರೆ. ಯಾಕೆ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಅವ್ರ ಮಕ್ಕಳನ್ನ ಒಂದು ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ದಾರೆ ಅಂತ ಅಂದ್ರೆ ಮಿನಿಮಮ್ ಅಂದ್ರೂ ಕೂಡ ಫೀಸು ಅರವತ್ತು ಸಾವಿರದಿಂದ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಇದ್ದೇ ಇರುತ್ತೆ. ಸೊ ಅಕಸ್ಮಾತ್ ಇಬ್ರು ಮಕ್ಕಳನ್ನ ಅಲ್ಲಿ ಓದಿಸ್ತಿದ್ದಾರೆ ಅಂತ ಅಂದ್ರೆ ಏನಾಗುತ್ತೆ, ಸೊ ಅರವತ್ತು ಅರವತ್ತು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳ ಫೀಸೇ ಆಗೋಯ್ತು. ಇನ್ನ ಆಗಿದ್ರೆ ಅವ್ರ ಜೀವನಾಂಶಕ್ಕೆ ಏನು ಬೇಡವಾ? ಸೊ ಅದಕ್ಕೆ ಅವ್ರು ಏನು ದುಡಿಮೆ ಮಾಡೋದು ಬೇಡವಾ? ಸರ್ಕಾರ ತಲೆ ಓಡಿಸಿ ಯೋಚನೆಯನ್ನ ಮಾಡ್ತಾರೋ ಅಥವಾ ತಲೆ ಇಲ್ದಲೇ ಯೋಚನೆಯನ್ನ ಮಾಡ್ತಾರೋ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಗಳಿಕೆ ಮಾಡೋದು ಕಷ್ಟನಾ? ಸೊ ಅದನ್ನ ಲಿಮಿಟ್ ಆಗಿ ಇವರು ಇಟ್ಟರೆ ಜನಗಳು ಯಾವ ರೀತಿ ಜೀವನವನ್ನ ಸಾಧಿಸ್ಬೇ ಸಾಗಿಸ್ಬೇಕು ಅಲ್ವಾ? ಸೊ ಏನಂತ ಅಂದ್ರೆ ಇವಾಗ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದಾಯ ನಿಮಗೆ ಅದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಅನ್ನ ನೀವು ಪಡ್ಕೊಳ್ಳೋ ಹಾಗಿಲ್ಲ ಅಂತ ಇಲ್ಲಿ ಏನ್ ಮಾಡಿದ್ದಾರೆ, ಈ ರೀತಿಯಾಗಿ ರೇಷನ್ ಕಾರ್ಡ್ಗಳನ್ನ ಒಂದು ದಿನಕ್ಕೆ ಐವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸರ್ಕಾರದವರು ಇವತ್ತು ಒಂದು ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಮತ್ತೆ ಬೆಳಗ್ಗೆ ಒಂದು ನಿರ್ಧಾರ, ಸಂಜೆ ಒಂದು ನಿರ್ಧಾರ, ಅವ್ರಿಗೆ ಹೇಗ್ ಬರುತ್ತೆ ಈ ಮನಸ್ಸಿಗೆ ಆ ರೀತಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸ್ವಲ್ಪ ಆಲೋಚನೆ ಮಾಡುವಂತಹ ಶಕ್ತಿನೇ ಇಲ್ಲ ಅಂತ ಅನ್ಕೋಬಹುದು ನಾವು. ಏಕೆ ಅಂತ ಅಂದ್ರೆ ಇವಾಗ ಕಾರು ಕೆಲವೊಂದು ಕಡೆ ಏನಾಗುತ್ತೆ ಅಂತ ಅಂದ್ರೆ ಅವ್ರ ಊರುಗಳಿಗೆ ಬಸ್ ಫೆಸಿಲಿಟಿ ಇರಲ್ಲ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಕಾರನ್ನ ಅವರು ಪರ್ಚೇಸ್ ಮಾಡ್ತಾರೆ. ಇವಾಗ ಏನ್ರಿ ಬೈಕ್ ನೋಡಿದ್ರೆ ಒಂದೂವರೆ ಲಕ್ಷ, ಕಾರನ್ನೇ ಐವತ್ತು ಸಾವಿರಕ್ಕೆ ಕಾರ್ ಸಿಗುತ್ತೆ. ಸೊ ನಾಲ್ಕು ಚಕ್ರದ ವಾಹನ ಐವತ್ತು ಸಾವಿರ ಕೊಟ್ಟು ತಗೊಂಡಿದ್ದಾರೆ, ಎರಡು ಚಕ್ರದ ವಾಹನಕ್ಕೆ ಒಂದೂವರೆ ಲಕ್ಷ ಕೊಟ್ಟು ತಗೊಂಡು ತಗೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ. ಇಲ್ಲಿ ನಾಲ್ಕು ಚಕ್ರ ಇದ್ರೆ ಏನ್ ಮಾಡ್ತಾರೆ, ಕಾರ್ಡ್ ಕ್ಯಾನ್ಸಲ್. ಎರಡು ಚಕ್ರ ಕಾಸ್ಟ್ಲಿ ಬೈಕನ್ನ ತೆಗೆದುಕೊಂಡ್ರೆ ಅಲ್ಲಿ ಕ್ಯಾನ್ಸಲ್ ಆಗೋದಿಲ್ಲ. ತಲೆ ಇದೆಯೋ ಇಲ್ವೋ ಅಂತ ನೀವೇನೇ ಯೋಚನೆ ಮಾಡಬೇಕು. ಸೊ ಅದನ್ನ ಬಿಟ್ಬಿಡೋಣ. ಸೊ ಈ ರೀತಿಯಾದಂತಹ ಒಂದು ಮಾನದಂಡಗಳು ಇದೆ ಅಂತಾನೆ ಹೇಳ್ಬೋದು. ಸೊ ಈ ಮಾನದಂಡಗಳನ್ನ ನೀವು ಏನಾದರೂ ಒಳಗೊಂಡಿದ್ರೆ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದು ದಿನಕ್ಕೆ ಐವತ್ತು ಸಾವಿರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಿರುವಂತದ್ದು. ಸೊ ಈ ರೀತಿ ಕ್ಯಾನ್ಸಲ್ ಆದ್ರೆ ನಿಮಗೆ ಉಚಿತ ಅಕ್ಕಿ ಹಣ ಬರೋಲ್ಲ, ಉಚಿತ ಅಕ್ಕಿ ಬರಲ್ಲ, ಬಿ ಪಿ ಎಲ್ ಕಾರ್ಡ್ಗೆ ಸಿಗ್ತಿದ್ದಂತಹ ಒಂದು ಫೆಸಿಲಿಟೀಸ್ ಯಾವುದು ಕೂಡ ನಿಮಗೆ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. Then next ನಾನು ನೆನ್ನೆ ತಾನೇ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಮಹಿಳೆಯರಿಗೆ ಎರಡು ಎರಡು ಎಕರೆ ಉಚಿತವಾಗಿ ಜಮೀನನ್ನ ಸರ್ಕಾರದ ಕಡೆಯಿಂದ ನೀಡ್ತಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತ ಅಂದ್ರೆ ನಿನ್ನೆ ಹಾಕಿರುವಂತಹ ಒಂದು ವಿಡಿಯೋನ ವಿಸಿಟ್ ಮಾಡಿ. ಸೊ ಯಾವ ರೀತಿ ಎಲ್ಲ ಮಹಿಳೆಯರಿಗೂ ಸಿಗುತ್ತಾ ಅಥವಾ ಕೆಲವೊಂದು ಲಿಮಿಟೇಷನ್ಸ್ ಇದೆಯಾ ಅಂತ ಕಂಪ್ಲೀಟ್ ಮಾಹಿತಿಯನ್ನ ಅಲ್ಲಿ ಕೊಟ್ಟಿದ್ದೀನಿ. ಸೊ ಚಿಕ್ಕದಾಗಿ ಹೇಳಬೇಕು ಅಂತ ಅಂದ್ರೆ ನೀವು ಏನಾದರೂ ಎರಡು ಎಕರೆ ಜಮೀನನ್ನ ತೆಗೆದುಕೊಳ್ಬೇಕು ಅಂದ್ರೆ ಸರ್ಕಾರದ ಕಡೆಯಿಂದ ಒಂದು ಹತ್ತು ಲಕ್ಷ ಹಣವನ್ನ ಲೋನ್ ಹಾಕಿಸ್ಕೊಟ್ಟು ಐವತ್ತು ಪರ್ಸೆಂಟ್ ಸಬ್ಸಿಡಿ, ಐವತ್ತು ಪರ್ಸೆಂಟ್ಗೆ ಹಣವನ್ನ ನೀವು ನೀಡೋ ರೀತಿ ಅವರು ಆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ಆರು ಪರ್ಸೆಂಟ್ ಬಡ್ಡಿ ಕೂಡ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತಂದ್ರೆ ನೀವು ಆ ವಿಡಿಯೋನ ವಿಸಿಟ್ ಮಾಡಿ. ನೀವು ಮಾಮೂಲಿ ಯಾವಾಗ ಸೇವಾ ಕೇಂದ್ರಗಳು ಏನಿದೆ ಸೊ ಅಲ್ಲೆಲ್ಲಾನು ಕೂಡ ನೀವು ಅಪ್ಲೈ ಮಾಡಬಹುದು. ಸೊ ಐದು ಯೋಜನೆಗಳನ್ನ ಒಟ್ಟಿಗೆ ಬಿಡುಗಡೆ ಮಾಡಿರುವಂತದ್ದು. ಸೊ ನೀವು ಯಾವ ಯೋಜನೆಗೆ ಬೇಕಿದ್ರು ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಆ ಐದು ಯೋಜನೆ ಯಾವುದು ಅಂತ ಅನ್ನೋದನ್ನು ಕೂಡ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನೀವು ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಸೊ ಅಪ್ಲೈ ಮಾಡಿ ನೀವು ಎರಡು ಎಕರೆ ಜಮೀನನ್ನು ಜಮೀನನ್ನ ಕೃಷಿ ಭೂಮಿಯನ್ನು ನೀವು ಪಡ್ಕೋಬಹುದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you friends, bye bye.